ಹಿಂದೂ ರಾಷ್ಟ್ರಕ್ಕೆ ಸಂವಿಧಾನ ಸಿದ್ಧ. ಯಾವುದಾದ್ರೂ ಒಂದು ಸಂವಿಧಾನವನ್ನ ಹಿಂದೂ ರಾಷ್ಟ್ರದ ಸಂವಿಧಾನ ಅಂತ ಅನ್ಕೊಂಡು ಅದು ಹಿಂದೂ ರಾಷ್ಟ್ರ ಆಗಬೇಕು ಅಂದ್ರೆ ಜಾತಿ ಪದ್ಧತಿ ಇಲ್ಲದೆ ಹಿಂದೂ ರಾಷ್ಟ್ರ ಆಗ್ಲಿಕ್ಕೆ ಸಾಧ್ಯನಾ? ಚುನಾವಣೆಯಲ್ಲಿ ಸ್ಪರ್ಧೆ, ಸನಾತನ ಧರ್ಮದ ಅನುಯಾಯಿಗಳು ಮಾತ್ರವೇ ಚುನಾವಣೆಯಲ್ಲಿ ಸ್ಪರ್ಧಿಸಬೇಕು. ಫೆಬ್ರವರಿ 3ನೇ ತಾರೀಕು ವಸಂತ ಪಂಚಮಿ, ಮಹಾಕುಂಭಮೇಳ ನಡೀತಾ ಇದೆಯಲ್ಲ, ಮಹಾಕುಂಭಮೇಳ ನಡೀತಾ ಇರ್ತಕ್ಕಂಥ ಕಡೆ ಫೆಬ್ರವರಿ 3ನೇ ತಾರೀಕು ವಸಂತ ಪಂಚಮಿಯ ದಿವಸ ಭಾರತ ದೇಶಕ್ಕೆ ಒಂದು ಹೊಸ ಸಂವಿಧಾನವನ್ನ ಮಂಡಿಸ್ತಾರೆ. ಅದೇ ಹೇಳ್ತಾರೆ. ಅದು ಕೆಲವು ಅಂಶಗಳನ್ನು ಹೇಳ್ತೀನಿ ನೋಡಿ. ಸಂವಿಧಾನದಲ್ಲಿ ಏನಿದೆ, ಯಾವ ಸಂವಿಧಾನದಲ್ಲಿ? ಹಿಂದೂ ರಾಷ್ಟ್ರಕ್ಕೆ ಸಿದ್ಧಪಡಿಸಿರ್ತಕ್ಕಂಥ ಸಂವಿಧಾನದಲ್ಲಿ ಪ್ರತಿಯೊಬ್ಬ ನಾಗರಿಕನು ಸೇನೆಯಲ್ಲಿ ಸೇವೆ ಸಲ್ಲಿಸುವುದು ಕಡ್ಡಾಯ. ಸೇನೆಯಲ್ಲಿ ನೀವು ಸೇವೆ ಸಲ್ಲಿಸಲೇಬೇಕು. ಕೃಷಿ ಆದಾಯವು ತೆರಿಗೆ ವ್ಯವಸ್ಥೆಯೊಳಗೆ ಬರುವುದಿಲ್ಲ. ಏಕಪತ್ನಿತ್ವ ಮತ್ತು ಅವಿಭಕ್ತ ಕುಟುಂಬ ವ್ಯವಸ್ಥೆಗೆ ಪ್ರೋತ್ಸಾಹ ಮತ್ತು ಜಾತಿ ಪದ್ಧತಿ ರದ್ದು. ನೋಡಿ, ಬೆಳಗ್ಗೆಯಿಂದ ನಾವೇನು ಮಾತಾಡಿದ್ವಿ? ನಾವು ಅಸ್ಪೃಶ್ಯತೆಯನ್ನ ನಿಷೇಧ ಮಾಡಿದ್ವಿ, ಜಾತಿ ಪದ್ಧತಿಯನ್ನು ನಿಷೇಧ ಮಾಡಿಲ್ಲ ಅಂದ್ವಿ. ನೋಡಿ, ಜಾತಿ ಪದ್ಧತಿ ರದ್ದು ಅಂತ ಹೇಳ್ತಾರ್ರಿ, ಇದಕ್ಕಿಂತ ಬೇಕಾ? ಯಾವುದಾದ್ರೂ ಒಂದು ಸಂವಿಧಾನವನ್ನ ಹಿಂದೂ ರಾಷ್ಟ್ರದ ಸಂವಿಧಾನ ಅಂತ ಅನ್ಕೊಂಡು ಅದು ಹಿಂದೂ ರಾಷ್ಟ್ರ ಆಗಬೇಕು ಅಂದ್ರೆ ಜಾತಿ ಪದ್ಧತಿ ಇಲ್ಲದೆ ಹಿಂದೂ ರಾಷ್ಟ್ರ ಆಗ್ಲಿಕ್ಕೆ ಸಾಧ್ಯನಾ? ಜಾತಿ ಪದ್ಧತಿ ಬರೀ ಹಿಂದೂ ಅಂತ ಹೇಳಿ ನೋಡೋಣ, ಒಪ್ಕೋತಾರ? ಕರೆಕ್ಟ್ ಸ್ವಾಮಿ, ನೀವು ಹಿಂದೂ ಕರೆಕ್ಟ್, ನಿಮ್ ಜಾತಿ ಹೇಳ್ರಿ ಯಾವುದು ಅಂತಾರೆ, ಕೇಳ್ತಾರ ಇಲ್ವಾ? ಹೌದ್ ತಾನೆ? ನಾನು ಜಾತಿ ಬರೆಯಲ್ಲ ನನ್ನ ಸರ್ಟಿಫಿಕೇಟ್ ಅಲ್ಲಿ, ಜಾತಿ ರಹಿತ ಅಂತೇಳಿ ನನಗೆ ನನ್ನ ಮಗನಿಗೆ ಜಾತಿ ಕಾಲಮಲ್ಲಿ ಬರೀಲಿಕ್ಕೆ ಹಕ್ಕು ಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ಗೆ ಹೋಗಿ ಪಾಪ ಒಬ್ಬ ಹೆಣ್ಮಗಳು ಗೆದ್ದು ಬಂದಿದ್ದಾಳೆ ತಮಿಳುನಾಡಲ್ಲಿ. 30 ವರ್ಷ ಹೋರಾಟ ಮಾಡಿ. ಯಾಕೆಂದ್ರೆ ನಾನೊಂದು ಜಾತಿ, ನನ್ನ ಗಂಡ ಒಂದು ಜಾತಿ, ನನ್ನ ಮಗನ ಯಾವ ಜಾತಿ ಅಂತ ಬರೀಬೇಕು ಅಂತ ಕೇಳ್ತಿದ್ದಾರೆ. ನಾನು ನನ್ನ ಜಾತಿ ಬರೆಯೋಕ್ಕೂ ಇಷ್ಟ ಇಲ್ಲ, ನನ್ನ ಗಂಡನ ಜಾತಿ ಬರೆಯೋಕ್ಕೂ ಇಷ್ಟ ಇಲ್ಲ ಅಂತೇಳಿ 30 ವರ್ಷ ಹೋರಾಟ ಮಾಡಿ ಗೆದ್ದು ಬಂದಿದ್ದಾಳೆ ಒಬ್ಬ ಹೆಣ್ಮಗಳು. ಹೌದು, ನಾವು ಜಾತಿ ಬರೆಯಲ್ಲ ಅಂತ ಹೇಳಲಿಕ್ಕೆ ಹಕ್ಕಿದೆ ನಿಮಗೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಯಾಕೆ? ನಮ್ದು ಧರ್ಮ ನಿರಪೇಕ್ಷ ರಾಷ್ಟ್ರ, ಜಾತ್ಯತೀತ ರಾಷ್ಟ್ರ, ಆ ಹಕ್ಕನ್ನ ಪ್ರಜೆಗಳಿಗೆ ಕೊಡ್ಬೇಕು ನಾವು ಅಂತ ಸುಪ್ರೀಂ ಕೋರ್ಟ್ ಹೇಳ್ತೀವಿ. ಅದಾದ್ಮೇಲೆ ನೋಡಿ, ಹಿಂದೂ ನ್ಯಾಯಾಂಗ ವ್ಯವಸ್ಥೆ ಜಾರಿ, ತ್ವರಿತ ನ್ಯಾಯದಾನ. ನೋಡಿ, ಏನ್ರಿ ಕಾನೂನು? ಇವತ್ತು ಕೋರ್ಟ್ಗೆ ಹೋದ್ರೆ ನಾನು ಜಾತಿ ಬರೆಯಲ್ಲ ಅಂದ್ರೆ 30 ವರ್ಷ ಬೇಕಾಯ್ತೇನ್ರಿ? ಹಾಗಾಗಿ ತ್ವರಿತ ನ್ಯಾಯದಾನ. ನೋಡಿ, ಹಾಗೇನೆ ಮುಂದಕ್ಕೆ ಏನ್ ಹೇಳಿದ್ದಾರೆ? ವ್ಯಕ್ತಿತ್ವ ಬದಲಾವಣೆಯೇ ಶಿಕ್ಷೆಯ ಉದ್ದೇಶ, ಸುಳ್ಳು ಆರೋಪ ಮಾಡಿದವರಿಗೂ ಶಿಕ್ಷೆ, ಗುರುಕುಲ ಪದ್ಧತಿಯ ಮರುಜಾರಿ. ಇವತ್ತಿನ ಶಿಕ್ಷಣ ವ್ಯವಸ್ಥೆ ಸರಿಯಿಲ್ಲ, ಗುರುಕುಲ ವ್ಯವಸ್ಥೆ ಇರಬೇಕು. ಆಧುನಿಕ ಶಿಕ್ಷಣ ಪದ್ಧತಿಯ ಆಂಗ್ಲ ಮಾಧ್ಯಮ ಶಾಲೆಗಳನ್ನು ಗುರುಕುಲಗಳನ್ನಾಗಿ ಮಾರ್ಪಾಡು. ಸರ್ಕಾರದ ಆರ್ಥಿಕ ನೆರವಿನಿಂದ ನಡೆಯುತ್ತಿರುವ ಎಲ್ಲ ಮದ್ರಾಸಗಳಿಗೆ ಬೀಗ. ಇವು ಈ ಹಿಂದೂ ರಾಷ್ಟ್ರದ ಸಂವಿಧಾನದಲ್ಲಿರ್ತಕ್ಕಂಥ ಅಂಶಗಳು. ಇದು ವಸಂತ ಪಂಚಮಿ ದಿವಸ ಭಾರತ ದೇಶದ ಮುಂದೆ ಮಹಾಕುಂಭಮೇಳದಲ್ಲಿ ಮಂಡಿಸಲಾಗುತ್ತೆ. ಚುನಾವಣೆಯಲ್ಲಿ ಸ್ಪರ್ಧೆ. ಬೆಳಗ್ಗೆಯಿಂದ ಒಬ್ಬ ಚುನಾವಣೆ ಬಗ್ಗೆ ಮಾತಾಡಿದ್ವಿ. ಚಂದ್ರು ಪೂಜಾರ್ ಅವರು ಏನೆಲ್ಲ ಹೇಳಿದ್ರು ನೋಡಿ. ಇದಾದ್ಮೇಲೆ ಏನಾಗ್ಬೋದು ನೋಡಿ. ಹಿಂದೂ ರಾಷ್ಟ್ರದ ಸಂವಿಧಾನದಲ್ಲಿ ಏಕಸದನ ಸಂಸದೀಯ ವ್ಯವಸ್ಥೆಯನ್ನು ಪ್ರತಿಪಾದಿಸಲಾಗಿದೆ. ಸಂಸತ್ತಿಗೆ ಧರ್ಮ ಸಂಸತ್ತು ಎಂದು ಹೆಸರಿಸಲಾಗಿದೆ. ಈಗಿರೋ ರೀತಿ ಜನಪ್ರತಿನಿಧಿಗಳ ಸಂಸತ್ತಲ್ಲ ಅದು, ಧರ್ಮ ಸಂಸತ್. ಅದಕ್ಕೆ ಅವರು ಸಿಂಗೂರ್ ತಗೊಂಡೋಗಿ ನಿಲ್ಸಿರೋದು. ಯಾರು ಹೇಳಿ? ಮೋದಿಯವರು. ಆ ಸಿಂಗೂರ್ ತಗೊಂಡು ಹೋಗುವಾಗ ಆ ಪಾರ್ಲಿಮೆಂಟ್ನ ಉದ್ಘಾಟನೆ ಮಾಡುವಾಗ ಏನೆಲ್ಲ ಮಾಡೋದು ನೋಡಿದಿರಲ್ಲ ನೀವು. ಹೋಮ, ಸಾಷ್ಟಾಂಗ ನಮಸ್ಕಾರ, ಎಲ್ಲಾ ಶಂಕರಾಚಾರ್ಯರು, ಎಲ್ಲಾ ಜಾತಿಯ ಧರ್ಮಗುರುಗಳು ಕೂಡ ಒಳಗಡೆ ಹೋಗಿ ಅದೇನೋ ಹಿಂಗೆಲ್ಲ ಅಂದು ನಾವೆಲ್ಲ ಮಾಡ್ತೀವಲ್ಲ ಮನೆಗಳಿಗೆ ಧೂಪ ಹಾಕ್ಬಿಟ್ಟು, ಅಪ್ಪ ಸತ್ತು ಒಂದು ತಿಂಗಳಿಗೆ ಅಪ್ಪನ ಪಿಂಡ ಓಡಿಸ್ತೀವಲ್ಲ, ಹಂಗೆಲ್ಲೂ ಮಾಡ್ತಾರಲ್ಲ ಕೆಲವರೆಲ್ಲ. ಹಂಗೆ ಸನಾತನ ಧರ್ಮದ ಅನುಯಾಯಿಗಳು ಮಾತ್ರವೇ ಚುನಾವಣೆಯಲ್ಲಿ ಸ್ಪರ್ಧಿಸಬೇಕು. ಗುರುಕುಲ ಪದ್ಧತಿಯಲ್ಲಿ ವೇದಾಧ್ಯಯನ ಮಾಡಿದವರು ಮಾತ್ರವೇ ಅಭ್ಯರ್ಥಿ ಆಗಬೇಕು. ನೀವು ಪಂಚಮ ವೇದ ಹೇಳ್ತೀರಾ? ನೀವು ಎಲೆಕ್ಷನ್ ನಿಲ್ಲಂಗೇ ಇಲ್ಲ. ಈ 4 ವೇದ ಅಧ್ಯಯನ ಮಾಡಿದ್ರೆ ನಿಂತ್ಕೊಬೋದು ಆಯ್ತಾ? ಧರ್ಮ ಸಂಸತ್ತು ಪ್ರವೇಶಿಸುವವರಿಗೆ ಕ್ಷೇತ್ರ ನಿರ್ವಹಣೆ ಭತ್ಯೆ, ಸರಳೀಕೃತ ಭದ್ರತೆ ವ್ಯವಸ್ಥೆ ಮತ್ತು ಒಂದು ವಾಹನವನ್ನು ನೀಡಲಾಗುವುದು. ಸನಾತನ ಧರ್ಮವು ಸೇರಿ ಭಾರತ ಉಪಖಂಡದ ಧರ್ಮಗಳಾದ ಜೈನ, ಸಿಖ, ಬೌದ್ಧ ಅನುಯಾಯಿಗಳಿಗೆ ಮಾತ್ರ ಮತದಾನದ ಹಕ್ಕು ಇರಬೇಕು. ಅಂದ್ರೆ ಅರ್ಥ ಏನು? ಎಷ್ಟು ಜನ ಕ್ರಿಶ್ಚಿಯನ್ರಿದ್ದಾರೆ, ಎಷ್ಟು ಜನ ಮುಸ್ಲಿಮಾನರಿದ್ದಾರೆ ಈ ದೇಶದಲ್ಲಿ? ಇಲ್ಲಿ ಹೇಳಿದಂತೆ ಈ ಧರ್ಮಗಳು ಬಿಟ್ಟು ಬೇರೆ ಧರ್ಮದವರು ಇದಾರಲ್ವಾ? ಈಗ ನಾನಂತೂ ಹೇಳಿದ್ದೀನಪ್ಪ, ನನಗೆ ಧರ್ಮ ಇಲ್ಲ, ನಾನು ಧರ್ಮವನ್ನು ಒಪ್ಪಲ್ಲ. ನಾನೇನ ನನ್ನನ್ನು ಬೇಕಾದ್ರೆ ಉಮೇಶ್ ಅಂತ ನೀವೇನಾದ್ರು ಕರ್ಕೊಳ್ಬೋದು, ನನ್ನ ಹೆಂಡ್ತಿನೂ ಬೇಕಾದ್ರೆ ಏನೋ ಒಂದು ಹೆಸರಲ್ಲಿ ಇರೋದ್ರಿಂದ ಕರ್ಕೊಳ್ಬೋದು. ಆದರೆ ನನ್ನ ಮಗ ನಿಮ್ಮ ಧರ್ಮದ ಪ್ರಕಾರವೇ, ಹಿಂದೂ ಧರ್ಮದ ಪ್ರಕಾರವೇ, ನಾವಿಬ್ರು ಬೇರೆ ಬೇರೆ ಜಾತಿಯವರಾದ್ರಿಂದ ಚಂಡಾಳ ಆಗ್ತಾನೆ, ಹಾಗಾಗಿ ಹಿಂದೂ ಧರ್ಮದ ಹೊರಗಿರ್ತಾನೆ. ಅವನೇನಂತ ಕರಿತೀರಿ? ಹೆಂಗ್ ಸೇರಿಸ್ಕೋತೀರಿ ಇಲ್ಲಿ? ಅವನ ಮತದಾನದ ಹಕ್ಕಿಲ್ವಾ ಹಂಗಾದ್ರೆ? ಈ ಹೊಸ ಸಂವಿಧಾನ ಏನೋ ವಸಂತ ಪಂಚಮಿ ದಿವಸ ನಮ್ಮ ಮುಂದೆ ಮಂಡಿಸ್ತಾರೆ, ಅದರಲ್ಲಿಲ್ಲ. ಹಾಗೆ ನಮ್ಮಲ್ಲಿ ನೋಡಿ, ತಮ್ಮ ಕ್ಷೇತ್ರದ ಪ್ರತಿನಿಧಿಯು ಸರಿಯಾಗಿ ಕೆಲಸ ಮಾಡುತ್ತಿಲ್ಲ ಎಂದಾದರೆ ಅವರನ್ನು ಚುನಾಯಿತ ಸ್ಥಾನದಿಂದ ಕೆಳಗಿಳಿಸುವ ಹಕ್ಕು ಮತದಾರರಿಗೆ ಇರಲಿದೆ.
ನೋಡಿ, ಇದು ನಾವು ಹೇಳ್ತೀವಿ, CPMನವ್ರು ಹೇಳ್ತಾ ಇದ್ದೀವಿ ಬಹಳಷ್ಟು ಸಂದರ್ಭದಲ್ಲಿ, ರೈಟ್ ಟು ರೀಕಾಲ್ ಇರಬೇಕು ಅಂತ, ವಾಪಸ್ ಕರೆಸ್ಕೊಳ್ಳಿಕ್ಕೆ, ಅದನ್ನ ಅವ್ರು ಹೇಳ್ತಾವ್ರೆ. ಆಮೇಲೆ ನೋಡಿ ಮುಂದೆಗಳೇ, ದೂರುಗಳು ಬಂದಾಗ ಧರ್ಮ ಸಂಸತ್ತು ಈ ಬಗ್ಗೆ ಜನಾಭಿಪ್ರಾಯ ಕೇಳಲಿದೆ. ಕ್ಷೇತ್ರದ 50,000 ಜನರು ಈ ಸಂಬಂಧ ಪ್ರಸ್ತಾವಕ್ಕೆ ಸಹಿ ಮಾಡಿದರೆ ಪ್ರತಿನಿಧಿಯನ್ನು ಕೆಳಗಿಳಿಸಬಹುದು. ನೋಡಿ, ಇಷ್ಟೆಲ್ಲ ಒಂದ್ ಕಡೆ ವೇದಾಧ್ಯಯನ ಮಾಡಿರ್ಬೇಕು, ಒಂದ್ ಕಡೆ ಈ ಧರ್ಮಕ್ಕೆ ಮಾತ್ರ ಸೇರಿರ್ಬೇಕು, ಆಯ್ತಾ? ಇನ್ನೊಂದ್ ಕಡೆ ಇಂಥ ಒಂದು ಮಾಡ್ರನ್ ಆದಂತ ಡೆಮೊಕ್ರೆಟಿಕ್ ರೈಟ್ಸ್ ಅನ್ನು ಕೊಡಬೇಕು. ಹಾಗೇನೆ ಇಲ್ಲಿ ನೋಡಿ ಏನ್ ಹೇಳ್ತಾರೆ, ಸಂವಿಧಾನವು ಯಾವುದೇ ಧರ್ಮದ ವಿರುದ್ಧ ಇಲ್ಲ. ಇನ್ನೊಂದು ಹೇಳ್ಬಿಟ್ಟವ್ರ ಮುಂದಕ್ಕೆ, ಎಲ್ಲಾ ಧರ್ಮದ ಜನರು ಸ್ವತಂತ್ರವಾಗಿ ಈ ದೇಶದಲ್ಲಿ ಬದುಕಬಹುದು. ಹಿಂಗೆ ಹೇಳ್ಬಿಟ್ಟವ್ರೆ, ನೀವು ಬದುಕಬಹುದು ಅಷ್ಟೇ, ಆದ್ರೆ ನಿಮ್ಗೆ ವೋಟಿಂಗ್ ರೈಟ್ ಇರಲ್ಲ, ನಿಮ್ಗೆ ಎಲೆಕ್ಷನ್ ಕಂಟೆಸ್ಟ್ ಮಾಡೋ ರೈಟ್ ಇಲ್ಲ. ಎಲೆಕ್ಷನ್ ಕಂಟೆಸ್ಟ್ ಮಾಡೋ ರೈಟ್ ಇದ್ರೂ ಸಹ ಇಡೀ ದೇಶದಲ್ಲಿರ್ತಕ್ಕಂಥ BJP MLAಗಳಲ್ಲಿ, ಇಡೀ ದೇಶದಲ್ಲಿರ್ತಕ್ಕಂಥ BJP MPಗಳಲ್ಲಿ ಎಷ್ಟು ಜನ ಲೋಕಸಭೆಯಿಂದ ವಿಧಾನಸಭೆಯಿಂದ ಎಲೆಕ್ಟ್ ಆಗಿರುವಂಥ ಮುಸಲ್ಮಾನರಿದ್ದಾರಪ್ಪ? ತ್ರಿಪುರಾದಲ್ಲಿ ಒಬ್ಬ ಅಲ್ಪಸಂಖ್ಯಾತ ಮುಸಲ್ಮಾನ್ MLA ಬಿಟ್ರೆ ಆತ ಕೂಡ ಸಿಟ್ಟಿಂಗ್ MLA, ಅವನೊಬ್ಬನೇ ಏಕಮಾತ್ರ MLA ಇಡೀ ದೇಶದಲ್ಲಿ ಮುಸಲ್ಮಾನರಿಂದ ಇರೋದು BJP ಹುಡುಗ ಪಾಪ. ಇನ್ನೆಲ್ಲೂ ಇಲ್ಲ. ಇಡೀ ದೇಶದಲ್ಲಿ ಎಷ್ಟು MLAಗಳಿದ್ದಾರೆ, ಎಷ್ಟು ಲೋಕಸಭಾ ಸದಸ್ಯರಿದ್ದಾರೆ? ಈ ಹಿಂದೂ ರಾಷ್ಟ್ರದ ಸಂವಿಧಾನ ಬರೋದಕ್ಕಿಂತ ಮುಂಚಿತವಾಗೇ ಈಗಲೇ ಇಲ್ಲ. ಕೇಂದ್ರ ಸರ್ಕಾರದ ಸಚಿವ ಸಂಪುಟದಲ್ಲಿ ಮುಸಲ್ಮಾನರಿದ್ದಾರಾ? ಹುಡುಕಿ ನೋಡೋಣ. ಅದೇನೋ ಪಾಪ ಅದ್ವಾನಿ ಅಳಿಯ ಒಬ್ಬ ಇದ್ದ, ಮುರಳಿ ಮನೋಹರ್ ಜೋಶಿ ಅಳಿಯ ಒಬ್ಬ ಇದ್ದ, ಅವರು ಇಲ್ಲ ಈಗ. ಅವರೆಲ್ಲ ಮುಸಲ್ಮಾನರೇ. ಅದ್ವಾನಿ ಅಳಿಯ, ಮುರಳಿ ಮನೋಹರ್ ಜೋಶಿ ಅಳಿಯ ಇಬ್ಬರು ಕೂಡ ಮಗಳ ಗಂಡಂದಿರು, BJP ಲೀಡರ್ಗಳವರು, ಅವರು ಇಲ್ಲ ಈಗ. ಸೊ ಈ ರೀತಿ ಇರುವಾಗ ನೋಡಿ, ಅದರಲ್ಲಿ ಇನ್ನೊಂದು ಹೇಳ್ತಾರೆ, ಅಖಂಡ ಹಿಂದೂ ರಾಷ್ಟ್ರಕ್ಕಾಗಿ 501 ಪುಟಗಳ ಸಂವಿಧಾನ ಸಿದ್ಧಗೊಂಡಿದೆ. 501 ಪುಟಗಳು. ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಮಹಾಕುಂಭ ಮೇಳದಲ್ಲಿ ವಸಂತ ಪಂಚಮಿ ಎಂದು ಫೆಬ್ರವರಿ 3ರಂದು ಈ ಸಂವಿಧಾನವನ್ನು ಬಹಿರಂಗ ಮಾಡಲಾಗುತ್ತಿದೆ. ಮನುಸ್ಮೃತಿ, ರಾಮರಾಜ್ಯ, ಚಾಣಕ್ಯನ ಅರ್ಥಶಾಸ್ತ್ರದಲ್ಲಿನ ತತ್ವಾದರ್ಶಗಳ ಆಧಾರದಲ್ಲಿ ದೇಶಾದ್ಯಂತ ಇರುವ ತಜ್ಞರು ಈ ಸಂವಿಧಾನವನ್ನು ರಚಿಸಿದ್ದಾರೆ. ಚಾಣಕ್ಯನ ಅರ್ಥಶಾಸ್ತ್ರ, ವ್ಯಾಪಾರಂ ದ್ರೋಹ ಚಿಂತನಂ, ವ್ಯಾಪಾರ ಅನ್ನೋದೇ ದ್ರೋಹ, ದ್ರೋಹ ಮಾಡಿದ್ರೆ ರೀ ನೀವು ವ್ಯಾಪಾರ ಮಾಡೋದು ಅಂತ ಹೇಳಿದಂಥ ಚಾಣಕ್ಯನ ಅರ್ಥಶಾಸ್ತ್ರ ನಮ್ಮ ದೇಶದ ಸಂವಿಧಾನದ ಆಧಾರ ಆಗತ್ತೆ ಅಂತ ಹೇಳ್ತಿದ್ದಾರೆ. ಮತ್ತೆ ಮನುಧರ್ಮಶಾಸ್ತ್ರ ಅಂತ ಹೇಳ್ತಿದ್ದಾರೆ. ಮನುಧರ್ಮಶಾಸ್ತ್ರ ಅಂದ ತಕ್ಷಣನೇ ಅಲ್ಲಿ ಮಹಿಳೆಗೆ ಸ್ವತಂತ್ರ ಇಲ್ಲ. ನಾ ಸ್ತ್ರೀ ಸ್ವತಂತ್ರಂ ಅರ್ಹತಿ. ಮಗಳಾಗಿದ್ದಾಗ ಅಪ್ಪ ಅಮ್ಮನ ಅಡಿಯಲ್ಲಿ, ಮದುವೆ ಆದಾಗ ಗಂಡನ ಅಡಿಯಲ್ಲಿ, ವಯಸ್ಸಾದ ಮೇಲೆ ಮಕ್ಕಳ ಅಡಿಯಲ್ಲಿ, ಇಷ್ಟೇ ಮಹಿಳೆಗಿರೋ ಸ್ವತಂತ್ರ.
ಹಾಗೇನೆ ಮನುಧರ್ಮಶಾಸ್ತ್ರದಲ್ಲಿ ಚತುರ್ವರ್ಣಗಳಿದ್ದಾವೆ, ಪಂಚಮರು ಇದ್ದಾರೆ, ಅಸ್ಪೃಶ್ಯರು ಇದ್ದಾರೆ. ಅಂದ್ರೆ ಮನುಧರ್ಮಶಾಸ್ತ್ರದ ಆಧಾರಿತವಾಗಿ ನೀವು ಮಾಡ್ತೀರಿ ಅಂತ ಹೇಳಿದ್ರೆ ಏನರ್ಥ? ಸೊ ಈ ರೀತಿ ಅವ್ರೇನ್ ಹೇಳ್ತಾರೆ, ಶಂಕರಾಚಾರ್ಯರು ಸ್ಥಾಪಿಸಿದ 4 ಪೀಠಗಳ ಪೀಠಾಧಿಪತಿಗಳು ಒಪ್ಪಿಗೆ ನೀಡಿದ ಬಳಿಕ ಈ ಸಂವಿಧಾನವನ್ನು ಕೇಂದ್ರ ಸರ್ಕಾರಕ್ಕೆ ಕಳಿಸಲಾಗುತ್ತದೆ. ಸಂವಿಧಾನ ರಚಿಸಿದ ಸಮಿತಿಯಲ್ಲಿದ್ದ ಸಂತರೊಬ್ಬರು ಈ ಮಾಹಿತಿಗಳನ್ನು ಹಂಚಿಕೊಂಡಿದ್ದಾರೆ. ನೋಡಿ, ಯಾವತ್ತು ಹಂಚಿಕೊಂಡಿದ್ದಾರೆ ಈ ಮಾಹಿತಿನ? ಜನವರಿ 25ನೇ ತಾರೀಕು ಪ್ರೆಸ್ ಕಾನ್ಫರೆನ್ಸ್ ಮಾಡಿ 26ನೇ ತಾರೀಕು ಇಡೀ ದೇಶದಲ್ಲಿ ಎಲ್ಲ ಕಡೆ ಬರಬೇಕು. 26ನೇ ತಾರೀಕಿಂದ ಎಷ್ಟು ದಿವಸ ನೋಟಿಸ್ ಇದು ನಮಗೆ? ಭಾರತ ದೇಶದ ಗಣರಾಜ್ಯಕ್ಕೆ ಕೊಟ್ಟಿರುವಂತ ನೋಟಿಸ್ ಇದು. ಇನ್ನು 8 ದಿವಸದಲ್ಲಿ ನಮ್ಮ ಸಂವಿಧಾನದ ಕರಡನ್ನು ಬಿಡುಗಡೆ ಮಾಡ್ತೀವಿ ಅಂತ. ಇವತ್ತು 26 ಅಲ್ವಾ? 3ನೇ ತಾರೀಕು ಅಂದ್ರೆ 7 ದಿವಸ ಅಷ್ಟೇ, 8 ದಿವಸನೂ ಅಲ್ಲ. 7 ಡೇಸ್ ನೋಟಿಸ್ ಕೊಟ್ಟಿದ್ದಾರೆ ಈಗ ನಮಗೆ. ಅಂದ್ರೆ ನಾನು ಯಾಕೆ ಈ ಮಾತನ್ನ ಹೇಳಿದೆ ಅಂದ್ರೆ, ಮತ ನಿರಪೇಕ್ಷತೆ ಅನ್ನುವಂಥದ್ದು ಇದೆಯಲ್ಲ, ಈ ಮತ ನಿರಪೇಕ್ಷತೆ ಅನ್ನುವಂಥದ್ದು ನಾವು ಯಾವ ಜಾತಿಗೆ ಸೇರ್ಲಿ, ಯಾವ ಧರ್ಮಕ್ಕೆ ಸೇರ್ಲಿ, ಯಾವ ಭಾಷೆ ಮಾತಾಡ್ಲಿ, ಎಲ್ಲರಿಗೂ ಕೂಡ ನಮ್ಮ ಮೂಲಭೂತ ಹಕ್ಕುಗಳಿದಾವೆ. ಈಗ ನಾವೆಲ್ಲ ಮೊದಲ ತಲೆಮಾರಿನ ಅಕ್ಷರಸ್ಥರು. ಮೊದಲ ತಲೆಮಾರಿನ ಅಕ್ಷರಸ್ಥರು ಅಂದ್ರೆ ಏನು? ನಮ್ಮ ಅಪ್ಪ ಅಮ್ಮ ಆಗ್ಲಿ, ಅವ್ರ ಹಿಂದಿನ ಯಾರೇ ಆಗ್ಲಿ ಅಕ್ಷರಾಭ್ಯಾಸನೇ ಮಾಡಿರ್ಲಿಲ್ಲ, ಅಕ್ಷರವೇ ಗೊತ್ತಿಲ್ಲ ಅವ್ರಿಗೆ. ಅಂದ್ರೆ ನಾವು ಮೊದಲ ತಲೆಮಾರಿನ ಅಕ್ಷರಸ್ಥರು ಅಂತ ಹೇಳಿದ್ರೆ ಇದುವರೆಗೂ ನಮ್ಮ ಅಪ್ಪ ಅಮ್ಮನಿಗಾಗ್ಲಿ ಅವರ ಹಿಂದಿನ ಪೂರ್ವಜರಿಗಾಗ್ಲಿ ಯಾರಿಗೂ ಕೂಡ ಓದುವಂತ ಹಕ್ಕಿರ್ಲಿಲ್ಲ. ಯಾಕೆ ಅಂದ್ರೆ ಮನುಧರ್ಮಶಾಸ್ತ್ರದ ಅಡಿಯಲ್ಲಿ ನಾವು ಈ ವರ್ಣಾಶ್ರಮ ಧರ್ಮದಲ್ಲಿ ವಿದ್ಯಾಭ್ಯಾಸ ಮಾಡಬಹುದಾದಂಥ ವರ್ಣಕ್ಕೆ ಸೇರಿದವರಲ್ಲ ಅಂತ ಅರ್ಥ. ಹಾಗಾಗಿ ಈ ದೇಶದಲ್ಲಿ ಎಲ್ಲ ಯಾವುದೇ ಜಾತಿ ಇರಲಿ, ಯಾವುದೇ ಧರ್ಮ ಇರಲಿ, ಬಡವನಾಗ್ಲಿ ಶ್ರೀಮಂತನಾಗ್ಲಿ, ಎಲ್ಲರಿಗೂ ಶಿಕ್ಷಣದ ಹಕ್ಕಿದೆ. ಹಕ್ಕಿದೆ ಅಂತ ಹೇಳಿದ್ರೆ ಬೆಳಿಗ್ಗೆ ಹೇಳಿದ್ರಲ್ಲ ವ್ಯಾಪಾರೀಕರಣದ ಹಕ್ಕಲ್ಲ, ಅದು ಬಿಟ್ಟು. ಆದ್ರೆ ನೀವು ಸ್ಕೂಲ್ಗೆ ಹೋಗ್ಬೋದು, ಸ್ಕೂಲಿಗೆ ಬರಂಗಿಲ್ಲ ಅಂತ ಹೇಳಂಗಿಲ್ಲ, ಫೀಸ್ ಕೊಡ್ಲಿಲ್ಲ ಅಂದ್ರೆ ಸೇರ್ಸ್ಕೊಳ್ಳಲ್ಲ ಅಂತ ಹೇಳ್ಬೋದು ಅಷ್ಟೇನೆ, ದುಡ್ಡು ಕೊಟ್ಟರೆ ಸೇರ್ಸ್ಕೊತೀನಿ ಅಂತ ಹೇಳ್ಬೋದು. ಆದ್ರೆ ಸ್ಕೂಲ್ಗೆ ಸೇರ್ಸ್ಕೊಳ್ಳಲ್ಲ ದುಡ್ಡು ಕೊಟ್ಟ ಮೇಲೆ ಅಂತ ಹೇಳಕ್ಕಾಗಲ್ಲ. ಯಾಕೆ ಅಂದ್ರೆ ಶಿಕ್ಷಣದ ಹಕ್ಕಿದೆ ಎಲ್ಲರಿಗೂ. ನೀನು ಈ ಜಾತಿಯವನು, ಹಾಗಾಗಿ ನೀನು ಓದಂಗಿಲ್ಲ ಅಂತ ಹೇಳಂಗಿಲ್ಲ. ಮಹಾಭಾರತದ ಕರ್ಣನಿಗೆ ಬಂದಂತ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಕರ್ಣ ಶೂದ್ರ ಪುತ್ರ. ಮಹಾಭಾರತದ ಏಕಲವ್ಯಂಗೆ ಬಂದಂತ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಯಾಕೆಂದ್ರೆ ಇವ್ರು ಹೇಳ್ತಾರೆ ಹಿಂದೂ ಧರ್ಮದ ಧರ್ಮ ಗ್ರಂಥಗಳ ಆಧಾರಿತವಾಗಿ ಹಿಂದೂ ರಾಷ್ಟ್ರದ ಸಂವಿಧಾನ ರೂಪಿತವಾಗಿದೆ ಅಂತ ಅವ್ರು ಮಾಡಿದ್ರು. ಹಿಂದೂ ಧರ್ಮದ ಗ್ರಂಥಗಳು ಅಂದ್ರೆ ಏನು? ಮಹಾಭಾರತ, ರಾಮಾಯಣ, ಭಗವದ್ಗೀತೆ ಅಲ್ವಾ? ಸೊ ಇದರ ಆಧಾರದಲ್ಲಿ ಅಂದ್ರೆ ಆ ಗ್ರಂಥಗಳಲ್ಲಿ ಇರ್ತಕ್ಕಂಥ ಕರ್ಣ ಯಾರು?
ಶೂದ್ರಪುತ್ರ, ಅವನಿಗೆ ಶಿಕ್ಷಣ ಪಡ್ಕೊಳ್ಳೋ ಹಕ್ಕಿಲ್ಲ. ಏಕಲವ್ಯ ಯಾರು? ಅವನಿಗೂ ಶಿಕ್ಷಣ ಪಡ್ಕೊಳ್ಳೋ ಹಕ್ಕಿಲ್ಲ. ಅವನಾಗೆ ಕಲ್ತ್ಬಿಟ್ಟ. ಕಲ್ತ್ಬಿಟ್ರು ಕೂಡ ದ್ರೋಣಾಚಾರ್ಯರು ಏನ್ ಮಾಡಿದ್ರು? ಅವನ ಹೆಬ್ಬೆರಳನ್ನೇ ಕಿತ್ಕೊಂಡ್ಬಿಟ್ರು. ಕುವೆಂಪು ಅವರ ಕರಳಿಗೆ ಏನೋ ಕೊರಳಿಗೆ ಬೆರಳು ಅದೇನೋ ಇದೆಯಲ್ಲ, ಬೆರಳಿಗೆ ಕೊರಳು, ಸಾರಿ ಬೆರಳಿಗೆ ಕೊರಳು, ಅದು ಓದೋದು ಗೊತ್ತಾಗ್ತದೆ ನಮ್ಗೆ. ಅಂದ್ರೆ ಈಗ ಆ ಮಹಾಭಾರತ ಆಧಾರಿತವಾದಂಥ ಶಿಕ್ಷಣ ವ್ಯವಸ್ಥೆ, ಗುರುಕುಲ ಶಿಕ್ಷಣ ವ್ಯವಸ್ಥೆ ಅಂತ ಹೇಳಿದ್ರೆ, ಗುರುಕುಲ ಶಿಕ್ಷಣ ವ್ಯವಸ್ಥೆಯಲ್ಲಿ ಏಕಲವ್ಯಂಗೆ ಸ್ಥಾನ ಇತ್ತಾ? ಹಾಗಾಗಿ ನೋಡಿ, ಈ ಧರ್ಮ ನಿರಪೇಕ್ಷ ಸಂವಿಧಾನವನ್ನು ಬದಲಾವಣೆ ಮಾಡೋದು, ಹಿಂದೂ ರಾಷ್ಟ್ರದ ಸಂವಿಧಾನವನ್ನಾಗಿ ಮಾಡೋದು ಅಂತ ಹೇಳಿದ್ರೆ ಈ ಅಂಶ ಎಲ್ಲರಿಗೂ ಸಮಾನತೆ ಇಲ್ಲ, ನೀವೆಲ್ಲರಿಗೂ ಸಮಾನರು ಅಂತ ನಾವು ಒಪ್ಕೊಳ್ಳಲ್ಲ. ಈ ಶ್ರೇಣೀಕೃತವಾದಂಥ ಅಸಮಾನತೆ ಭರಿತವಾದಂಥ ಸಮಾಜವೇ ಸಮೃದ್ಧ ಭಾರತವನ್ನು ಕಟ್ಟಲಿಕ್ಕೆ ಸಾಧ್ಯ ಅನ್ನುವಂಥ ವಾದ. ಹಾಗಾಗಿ ಇವತ್ತು ಮತನಿರಪೇಕ್ಷತೆ ಸಾಮಾಜಿಕ ನ್ಯಾಯ ಎದುರಿಸ್ತಿರುವ ಅಪಾಯಗಳು ಅನ್ನುವಂಥ ಪ್ರಶ್ನೆ ಬಂದಾಗ ಈ ಅಪಾಯಗಳು ಯಾರಿಂದ ಇದಾವೆ ಅಂತ ಹೇಳಿದ್ರೆ, ಈ ಅಪಾಯಗಳು ನಮ್ಮ ಮುಂದಿರೋದು ಯಾರಿಂದಪ್ಪ ಅಂದ್ರೆ ಈ ಯಾವುದು ಸಂವಿಧಾನವನ್ನು ಒಪ್ಪದಲೇ ಇರ್ತಕ್ಕಂಥ ಶಕ್ತಿಗಳಿಂದ. 26 ನವೆಂಬರ್ 1949ನೇ ಇಸ್ವಿಯಲ್ಲಿ ನಾವು ಅಂಗೀಕರಿಸ್ಕೊಂಡ್ವಿ ಅಂತ ಇವತ್ತು ಬೆಳಗ್ಗೆ ನಾವು ಹೇಳಿದ್ವಲ್ಲ, ಅದಾದ 30ನೇ ತಾರೀಕು ನವೆಂಬರು ಆರ್ಗನೈಸರ್ ಅನ್ನುವಂಥ ಒಂದು ಅಘೋಷಿತವಾದಂಥ ಮುಖಪತ್ರ RSSನವರಲ್ಲಿ ಬರೀತಾರೆ ಅವರು. ಈ ಸಂವಿಧಾನದಲ್ಲಿ ಭಾರತೀಯವಾದಂಥದ್ದು ಏನೂ ಇಲ್ಲ, ನಮ್ಮ ಧರ್ಮ ಗ್ರಂಥಗಳ ಏನು ಕನಿಷ್ಠ ತೃಣವೂ ಅದರಲ್ಲಿಲ್ಲ, ಇದು ಯಾವುದೂ ಭಾರತೀಯವಲ್ಲ. ಈ ಸಂವಿಧಾನವನ್ನ ರೂಪಿಸಿದಂತ ಜವಾಬ್ದಾರಿ ಯಾರಿಗೆ ಸಿಕ್ಕಿತ್ತಪ್ಪ ಅಂದ್ರೆ ಅಂಬೇಡ್ಕರ್ಗೆ. ಅಂಬೇಡ್ಕರ್ ಈ ಸಂವಿಧಾನವನ್ನ ಮಂಡಿಸೋದಕ್ಕಿಂತ ಮುಂಚಿತವಾಗಿ ಮಾಡಿದ ಕೆಲಸ ಏನಪ್ಪಾ ಅಂದ್ರೆ ಮನುಧರ್ಮಶಾಸ್ತ್ರವನ್ನ ಸುಟ್ಟದ್ದು. ಮನುಧರ್ಮಶಾಸ್ತ್ರವನ್ನ ಸುಟ್ಟಂತ ಮನುಷ್ಯ ಇನ್ನೇನು ಬರಿಬಹುದು? ಹಾಗಾಗಿ ಇದರಲ್ಲಿ ಭಾರತೀಯವಾದಂಥದ್ದು ಏನೂ ಇಲ್ಲ, ಇದನ್ನ ನಾವು ಒಪ್ಕೊಳ್ಳೋಂಗಿಲ್ಲ, ಇದನ್ನ ನಾವು ನಿರಾಕರಿಸಬೇಕು ಅಂತೇಳಿ 30 ನವೆಂಬರ್ 1949ನೇ ಇಸ್ವಿಯಲ್ಲೇ ಹೇಳಿದ್ರು. ಇವತ್ತಲ್ಲ, 4 ದಿವಸದಲ್ಲೇ ಹೇಳ್ಬಿಟ್ರು ಅದನ್ನ. ಅದನ್ನ ಈಗ ಜಾರಿ ಮಾಡ್ಲಿಕ್ಕೆ ಅಂತ ಹೊರಟಿದ್ದಾರೆ. ಈಗಾಗಲೇ ಅದನ್ನ ಕರಡು ರೆಡಿ ಮಾಡಿಬಿಟ್ಟು ವಸಂತ ಪಂಚಮಿ ದಿವಸನೇ ನಿಮ್ಮ ಮುಂದೆ ಇಡ್ತೀವಿ ಅಂತ ಹೊರಟಿದ್ದಾರೆ. ಇದು ಅಂಶ. ಇದ್ರ ಜೊತೆಗೆ ಕಳೆದ ವರ್ಷ ಜನವರಿ 23ನೇ ತಾರೀಕ ರಾಮ ಮಂದಿರ ಉದ್ಘಾಟನೆ ಆದದ್ದು, 22 ಜನವರಿ 22 ರಾಮ ಮಂದಿರ ಉದ್ಘಾಟನೆ ಆಯಿತು. ರಾಮ ಮಂದಿರ ಉದ್ಘಾಟನೆ ಜನವರಿ 22 2023, 24, 24ನೇ ಒಂದು ಉದ್ಘಾಟನೆ ಆಯಿತು. ಉದ್ಘಾಟನೆ ಆಗಬೇಕಾದ್ರೆ ಒಂದ್ ಕಡೆ ಪ್ರಧಾನಮಂತ್ರಿ ಇದ್ರು, ಇನ್ನೊಂದ್ ಕಡೆ RSSನ ಸರಸಂಘ ಚಾಲಕರಿದ್ರು. ಇದೇ RSS ಹೇಳ್ತದೆ ಈ ಸಂವಿಧಾನದಲ್ಲಿ ನಮ್ದೇನೂ ಇಲ್ಲ ಅಂತ.
ಅಲ್ವಾ? ಇವರಿಬ್ರು ಸೇರಿ ಅದು ಉದ್ಘಾಟನೆ ಮಾಡಿದ್ದು. 2024 ಜನವರಿ 22ರ, 25 ವರ್ಷದ ಹಿಂದಕ್ಕೆ ಹೋಗಿ ಏನ್ ನಡೀತು? ಅದೇ ದಿನ ಒರಿಸ್ಸಾದಲ್ಲಿ ಒಂದು ಜೀಪಲ್ಲಿ ಮಲಗಿದ್ದಂತ ಸ್ಟೇನ್ಸ್ ಅನ್ನುವಂಥ ಫಾದರನ್ನ, ಅವನ ಎರಡು ಮಕ್ಕಳನ್ನ ಜೀವಂತವಾಗಿ ಬಜರಂಗ ದಳದ ಗುಂಡಾಗಳು ಸುಟ್ಟಂತ ದಿವಸ. ಆ ಜೀಪಿಗೆ ಬೆಂಕಿ ಹಚ್ಚಿ ಅವ್ರು ಕೂಗಿದಂತ ಘೋಷಣೆ ಯಾವ್ದಪ್ಪ ಅಂದ್ರೆ ಜೈ ಶ್ರೀರಾಮ್ ಘೋಷಣೆ. 25 ವರ್ಷದ ನಂತರ ಅದೇ ದಿನ ರಾಮ ಮಂದಿರ ಉದ್ಘಾಟನೆ ಆಗುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಇದನ್ನು. ಅಂದ್ರೆ 22 ಜನವರಿ ಸ್ಟೇನ್ಸ್ ಅನ್ನ ಸುಟ್ಟಂತ ದಿವಸ ಅಂತ ಹೇಳಬಾರ್ದು, ರಾಮ ಮಂದಿರ ಉದ್ಘಾಟನೆ ಆದಂತ ದಿನ ಅಂತ ಹೇಳ್ಬೋದು. ಆಗಸ್ಟ್ 15 ಸ್ವತಂತ್ರ ದಿನಾಚರಣೆ, ಆದ್ರೆ ಆಗಸ್ಟ್ 5 ರಾಮ ಮಂದಿರಕ್ಕೆ ಅಡಿಗಲ್ಲಿಟ್ಟಂತ ದಿವಸ ನೋಡಿ. ಸೊ ಅದೇ ರೀತಿಯಲ್ಲಿ ಇನ್ನೊಂದು ಅಂಶವನ್ನು ನಾವು ಗಮನಿಸಬೇಕಾದ್ದೇನೆಂದ್ರೆ, 1992 ತಾನೇ ಡಿಸೆಂಬರ್ 6ನೇ ತಾರೀಕು ಬಾಬ್ರಿ ಮಸೀದಿಯನ್ನು ಬೆಳೆಸಿದ್ದು. ಡಿಸೆಂಬರ್ 6 ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿನ. ಇಡೀ ದೇಶಾದ್ಯಂತ ಮಹಾಪರಿನಿರ್ವಾಣ ದಿನ ಅಂದ್ರೆ ಏನಪ್ಪಾ ಅಂದ್ರೆ, ಹಿಂದೂ ಧರ್ಮದಲ್ಲಿರ್ತಕ್ಕಂಥ ಜಾತಿ ಅಸ್ಪೃಶ್ಯತೆಯನ್ನ, ಶ್ರೇಣೀಕೃತ ವ್ಯವಸ್ಥೆಯನ್ನ ಧಿಕ್ಕರಿಸಿ ನಿರಾಕರಿಸಿ, ನಾನು ಈ ಹಿಂದೂ ಧರ್ಮದಲ್ಲಿ ಇರ್ಲಾರ್ನಪ್ಪ, ನಾನು ಇಷ್ಟೆಲ್ಲ ಆದ್ರೂ ಕೂಡ ನನಗೆ ಈ ರೀತಿ ಹಿಂಸೆ ಕೊಡ್ತಿದ್ದಾರೆ ಅಂತೇಳಿ ಬೌದ್ಧ ಧರ್ಮಕ್ಕೆ ಮತಾಂತರಗೊಂಡಂತ ದಿವಸ ಡಿಸೆಂಬರ್ 6ನೇ ತಾರೀಕಿನ ಮುಹೂರ್ತವನ್ನು ಯಾರು ಫಿಕ್ಸ್ ಮಾಡಿಕೊಟ್ರು ಅವ್ರಿಗೆ ಬಾಬ್ರಿ ಮಸೀದಿ ಬೆಳೆಸಲಿಕ್ಕೆ? ಮುಹೂರ್ತ ಫಿಕ್ಸ್ ಆದದ್ದು ಏನಕ್ಕೆ ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಮಹಾಪರಿನಿರ್ವಾಣ ಆದ್ರಲ್ಲ, ಹಿಂದೂ ಧರ್ಮ ಬಿಟ್ಟೋದ್ರಲ್ಲ ತನ್ನ ಲಕ್ಷಾಂತರ ಜನ ಅನುಯಾಯಿಗಳ ಜೊತೆ, ಅದಕ್ಕೆ ಅಡ್ಡಿ ಅದು ಮುಹೂರ್ತ ಅವರು. ಹಾಗೇನೆ ಜನವರಿ 22 ಮುಹೂರ್ತನೂ ಕೂಡ ಸ್ಟೇನ್ಸ್ ಅನ್ನು ಸುಟ್ಟ ದಿನ ಇತ್ತಲ್ಲ, ಅದು ಮುಹೂರ್ತ. ಸೊ ಹಾಗಾಗಿ ಒಂದೊಂದನ್ನು ಕೂಡ ಭಾರತ ದೇಶದ ಈ ಧರ್ಮ ನಿರಪೇಕ್ಷ ಮತ್ತು ಸಾಮಾಜಿಕ ನ್ಯಾಯ ಆಧಾರಿತವಾದಂಥ ನಮ್ಮ ದೇಶದ ಸಂವಿಧಾನವನ್ನ ಬುಡಮೇಲ್ ಮಾಡುವಂತ ಕೆಲಸವನ್ನೇ ಅವ್ರು ಮಾಡ್ತಿದ್ದಾರೆ. ಕೆಲವರು ಪಾಪ ಓಪನ್ ಆಗಿ ಹೇಳ್ಬಿಡ್ತಾರೆ, ನಾವು ಬಂದಿರೋದೇ ಅಧಿಕಾರಕ್ಕೆ, ಸಂವಿಧಾನ ಬದಲಾಯಿಸಕ್ರಿ, ಏನ್ ಮಾಡ್ತೀರಿ ಅಂತ. ಕೆಲವರು ಓಪನ್ ಆಗಿ ಹೇಳ್ತಿಲ್ಲ. ಆದ್ರೆ ನಮ್ಮ ದೇಶದ ಪ್ರಜಾಪ್ರಭುತ್ವದ ಶಕ್ತಿ ಸಾಮರ್ಥ್ಯ ಹೆಂಗಿದೆಯಪ್ಪ ಅಂತ ಹೇಳಿದ್ರೆ, 400 ಪಾರ್ ಕರೆದೋ ಅಂತ ಹೇಳಿ ಎಷ್ಟೆಲ್ಲ ಹೇಳಿದ್ರು ಕೂಡ, ಅಷ್ಟೆಲ್ಲ ಶಕ್ತಿ ಇದ್ರು ಕೂಡ, ಇಡೀ ಮಾಧ್ಯಮ ಅವ್ರ ಜೊತೆ ಇದ್ರು ಕೂಡ, ಹಣ ಅವ್ರ ಜೊತೆ ಇದ್ರು ಕೂಡ, ಭಾರತ ದೇಶದ ಜನತೆ 400 ಪಾರ್ ಬಿಡಿ, 272 ತಗೊಳ್ರಪ್ಪ ನೋಡೋಣ ಅಂತೇಳಿ 270 ತಗೊಳಕ್ ಬಿಡ್ಲಿಲ್ಲ, 270ಕ್ಕಿಂತ ಕೆಳಗಡೆ ತಂದು ನಿಲ್ಸ್ಬಿಟ್ರು. ಹಾಗಾಗಿ ಸದ್ಯಕ್ಕೆ ಬಚಾವಾಯ್ತು, ಭಾರತ ದೇಶದ ಸಂವಿಧಾನ ಬಚಾವಾಯ್ತು.